ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ದೈಹಿಕ ಶಿಕ್ಷಣ ತಾತ್ವಿಕ ವಿಭಾಗದ ಅಧ್ಯಾಯ ಸಮತೋಲನ ಆಹಾರ. ಸಮತೋಲನ ಆಹಾರ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಮೊದಲ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ನಮ್ಮ ಶರೀರಕ್ಕೆ ಶಕ್ತಿಯನ್ನು ಡ್ಯಾಶ್ ಆಹಾರ ಪದಾರ್ಥ ಕೊಡುತ್ತದೆ. ಪೌಷ್ಟಿಕ ಆಹಾರ ಪದಾರ್ಥ ಕೊಡುತ್ತದೆ. ಕಣ್ಣುಗಳ ರಕ್ಷಣೆಗೆ ಡ್ಯಾಶ್ ಜೀವಸತ್ವದ ಅವಶ್ಯಕತೆ ಇದೆ. ಜೀವಸತ್ವ ಎ ಅಂದರೆ ಎ ವಿಟಮಿನ್ ಅವಶ್ಯಕತೆ ಇದೆ. ಪ್ರೋಟೀನ್ಗಳು ನಮ್ಮ ದೇಹದ ಡ್ಯಾಶ್ಗೆ ಅವಶ್ಯಕವಾಗಿವೆ. ಬೆಳವಣಿಗೆ. ಪ್ರೋಟೀನ್ಗಳು ನಮ್ಮ ದೇಹದ ಬೆಳವಣಿಗೆಗೆ ಅವಶ್ಯಕವಾಗಿವೆ. ಪೋಷಕಾಂಶ ಡ್ಯಾಶ್ಗೆ ಸಹಾಯ ಮಾಡುತ್ತದೆ. ಶರೀರದ ಪೋಷಣೆಗೆ. ಶರೀರದ ಪೋಷಣೆಗೆ ಸಹಾಯ ಮಾಡುತ್ತದೆ. ಎರಡನೇ ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿದ್ದಾವು, ಒಂದು ಎ ಭಾಗ, ಇನ್ನೊಂದು ಬಿ ಭಾಗ. ಎ ಭಾಗದಲ್ಲಿರುವ ವಿಷಯಗಳನ್ನು ಬಿ ಭಾಗದಲ್ಲಿರುವ ವಿಷಯಗಳೊಂದಿಗೆ ಹೊಂದಿಸಬೇಕಾಗತ್ತೆ. ಈಗ ಹೊಂದಿಸೋಣ. ಕಬ್ಬಿಣ ಹಿಮೋಗ್ಲೋಬಿನ್, ಅಯೋಡಿನ್ ಥೈರಾಕ್ಸಿನ್ ಉತ್ಪಾದನೆ, ಜೀವಸತ್ವ ಸಿ ಹಲ್ಲು ಒಸಡಿನ ಆರೋಗ್ಯ, ಕೊಬ್ಬು ಶಕ್ತಿ. ಈಗ ಎ ಪಟ್ಟಿಯಲ್ಲಿರುವ ವಿಷಯಗಳನ್ನು ಬಿ ಪಟ್ಟಿಯಲ್ಲಿರುವ ವಿಷಯಗಳೊಂದಿಗೆ ಸರಿಯಾಗಿ ಹೊಂದಿಸಲಾಗಿದೆ. ಮೂರನೇ ಮುಖ್ಯ ಪ್ರಶ್ನೆ ನೋಡೋಣ. ವಿವರಿಸಿ ಬರೆಯಿರಿ. ಕ್ರೀಡಾಪಟುಗಳ ಸಮತೋಲನ ಆಹಾರ ಕ್ರಮ. ಕ್ರೀಡಾಪಟುಗಳಿಗೆ ಸಮತೋಲನ ಆಹಾರ ನೀಡಬೇಕು. ಕಾರ್ಬೋಹೈಡ್ರೇಟ್ಸ್ ಆಹಾರ ಪೂರೈಕೆ ಅಂದರೆ ಕ್ರೀಡಾಪಟುಗಳಿಗೆ ಕಾರ್ಬೋಹೈಡ್ರೇಟ್ಸ್ ಇರ್ತಕ್ಕಂಥ ಆಹಾರವನ್ನು ನೀಡಬೇಕು. ಪ್ರೋಟೀನ್ ಯುಕ್ತ ಆಹಾರ ಪೂರೈಕೆ, ಕೊಬ್ಬುಳ್ಳ ಆಹಾರ ಪೂರೈಕೆ, ಜೀವಸತ್ವವುಳ್ಳ ಆಹಾರ ಪೂರೈಕೆ. ಅಂದರೆ ಕ್ರೀಡಾಪಟುಗಳಿಗೆ ಕಾರ್ಬೋಹೈಡ್ರೇಟ್ಸ್ ಇರ್ತಕ್ಕಂಥ, ಪ್ರೋಟೀನ್ ಇರ್ತಕ್ಕಂಥ, ಕೊಬ್ಬುಳ್ಳ, ಜೀವಸತ್ವ ಇರ್ತಕ್ಕಂಥ ಆಹಾರವನ್ನು ಅವರಿಗೆ ಕ್ರೀಡಾಪಟುಗಳಿಗೆ ಕೊಡಬೇಕು. ಓಕೆ, ನೆಕ್ಸ್ಟ್ ಹೋಗೋಣ. ಖನಿಜ ವಸ್ತುಗಳು ನಮ್ಮ ದೇಹಕ್ಕೆ ಅವಶ್ಯಕ.
ಕಬ್ಬಿಣ ಹಿಮೋಗ್ಲೋಬಿನ್ ಉತ್ಪಾದನೆಗೆ ಅಗತ್ಯವಾಗಿದೆ. ನೋಡಿ, ಈ ಕಬ್ಬಿನ ಅಂಶವನ್ನು ಒಳಗೊಂಡಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಿದರೆ ನಮಗೇನು ಅನುಕೂಲ ಆಗುತ್ತೆ ಅಂದ್ರೆ ಹಿಮೋಗ್ಲೋಬಿನ್ ನಮ್ಮಲ್ಲಿ ಹೆಚ್ಚು ಉತ್ಪಾದನೆ ಆಗುತ್ತೆ. ಕ್ಯಾಲ್ಸಿಯಂ ಹಲ್ಲು, ಸ್ನಾಯು, ಎಲುಬುಗಳ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಅಂದರೆ ಕ್ಯಾಲ್ಸಿಯಂ ಉಳ್ಳ ಆಹಾರವನ್ನು ಸೇವನೆ ಮಾಡಿದರೆ ನಮಗೆ ಹಲ್ಲು, ಸ್ನಾಯು, ಎಲುಬುಗಳ ಆರೋಗ್ಯಕ್ಕೆ ಸಹಾಯಕವಾಗುತ್ತೆ. ಸೋಡಿಯಂ ಎಲ್ಲ ಜೀವಕೋಶಗಳಿಗೆ, ವಿಶೇಷವಾಗಿ ನರಕೋಶಗಳಿಗೆ ಅಗತ್ಯವಾಗಿದೆ. ಅಂದರೆ ಸೋಡಿಯಂ ಉಳ್ಳ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡಿದರೆ ಈ ಅನುಕೂಲತೆಗಳಾಗ್ತವು. ಅಯೋಡಿನ್ ಥೈರಾಕ್ಸಿನ್ ಹಾರ್ಮೋನಿನ ಉತ್ಪಾದನೆಗೆ ಅಗತ್ಯವಾಗಿದೆ. ಅಂದರೆ ಅಯೋಡಿನ್ ಉಳ್ಳ ಆಹಾರ ಪದಾರ್ಥವನ್ನು ನಾವು ಸೇವನೆ ಮಾಡಿದರೆ ಈ ಥೈರಾಕ್ಸಿನ್ ಹಾರ್ಮೋನ್ ಉತ್ಪಾದನೆಗೆ ಅಗತ್ಯವಾಗಿದೆ. ಹೀಗಾಗಿ ಖನಿಜ ವಸ್ತುಗಳು ನಮ್ಮ ದೇಹಕ್ಕೆ ಅವಶ್ಯಕ.